ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ವೃತ್ತಗಳು ಪಾಠದ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ವೃತ್ತಗಳು ಪಾಠದ ಎರಡನೇ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ನೀಡೋದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಕೆಲವು ಪ್ರಮೇಯಗಳು ಏನನ್ನು ಹೇಳ್ತೇವೆ ಅಂತಕ್ಕಂಥದ್ದನ್ನ ನಾವು ಮೊದಲು ತಿಳ್ಕೊಳ್ಳೋಣ. ಇಲ್ಲಿ ಪ್ರಮೇಯ ಒಂಬತ್ತು ಪಾಯಿಂಟ್ ಮೂರು, ಕೇಂದ್ರದಿಂದ ಜಾಕ್ಕೆ ಎಳೆದಿರುವ ಲಂಬವು ಜಾವನ್ನು ಅರ್ಧಿಸುತ್ತದೆ ಅಂತ ಹೇಳ್ತದೆ. ಅಂದರೆ ಒಂದು ವೃತ್ತದಲ್ಲಿ ಒಂದು ಕೇಂದ್ರದಿಂದ ಒಂದು ಜಾಕ್ಕೆ ಎಳೆದಿರ್ತಕ್ಕಂಥ ಈ ಒಂದು ಲಂಬ, ಉದಾಹರಣೆಗೆ ಓ ಕೇಂದ್ರ ಇರತಕ್ಕಂಥ ಈ ಒಂದು ವೃತ್ತದಲ್ಲಿ ಎ ಬಿ ಏನಾಗಿದೆ, ಜಾ ಆಗಿದೆ, ಎ ಬಿ ಜಾ ಆಗಿದೆ. ಈ ಒಂದು ಎ ಬಿ ಜಾಕ್ಕೆ ವೃತ್ತ ಕೇಂದ್ರದಿಂದ ಎಳೆದಿರತಕ್ಕಂಥ ಈ ಒಂದು ಲಂಬ ಓ ಎಂ ಲಂಬವನ್ನು ನಾವು ಎಳೆದಾಗ ಅದು ಎ ಬಿ ಜಾಕ್ಕೆ ಈ ಒಂದು ಎ ಬಿ ಜಾ ಏನಾಗ್ತದೆ, ಎರಡು ಸಮಭಾಗಗಳಾಗಿ ವಿಭಾಗ ಆಗ್ತದೆ. ಅಂದರೆ ಎ ಎಂ ಎಷ್ಟಿರ್ತದೆ, ಬಿ ಎಂ ಕೂಡ ಅಷ್ಟೇ ಇರ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ. ಇಲ್ಲಿ ಓ ಎಂ ಲಂಬ ಎ ಬಿ, ಓ ಎಂ ಅಂತಕ್ಕಂಥದ್ದು ಎ ಬಿಗೆ ಲಂಬ ಆದರೆ ಅದು ಎ ಬಿ ಜಾವನ್ನು ಅರ್ಧಿಸುತ್ತದೆ, ಅಂದರೆ ಎರಡು ಸಮಭಾಗಗಳಾಗಿ ವಿಭಾಗ ಆಗ್ತದೆ. ಅಂದರೆ ಎ ಎಂ ಎಷ್ಟಿರ್ತದೆ, ಬಿ ಎಂ ಕೂಡ ಅಷ್ಟೇ ಇರ್ತದೆ. A M is equal to B M ಆಗ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ. ಅದೇ ರೀತಿಯಾಗಿ ಪ್ರಮೇಯ ಒಂಬತ್ತು ಪಾಯಿಂಟ್ ನಾಲ್ಕು ಏನನ್ನು ಹೇಳ್ತದೆ ಅಂದರೆ, ಜಾವನ್ನು ಅರ್ಧಿಸುವಂತೆ ವೃತ್ತ ಕೇಂದ್ರದಿಂದ ಎಳೆದ ರೇಖೆಯು ಜಾಕ್ಕೆ ಲಂಬವಾಗಿರುತ್ತದೆ ಅಂತ ಹೇಳ್ತದೆ. ಅಂದರೆ ಈ ಒಂದು ಜಾಕ್ಕೆ ವೃತ್ತ ಕೇಂದ್ರದಿಂದ ನಾವು ಒಂದು ರೇಖೆಯನ್ನು ಹಾಕಿದಾಗ ಆ ಒಂದು ರೇಖೆ ಈ ಒಂದು ಜಾವನ್ನು ಎರಡು ಸಮಭಾಗಗಳಾಗಿ ವಿಭಾಗಿಸಿದರೆ ಈ ಒಂದು ರೇಖೆ ಕೇಂದ್ರದಿಂದ ಎಳೆದಿರ್ತಕ್ಕಂಥ ಈ ಒಂದು ರೇಖೆ ಎ ಬಿ ಜಾಕ್ಕೆ ಅಥವಾ ಈ ಒಂದು ಜಾಕ್ಕೆ ಏನಾಗಿರ್ತದೆ, ಲಂಬವಾಗಿ ಇರ್ತದೆ ಅಂತ ಹೇಳ್ತದೆ ಈ ಒಂದು ಪ್ರಮೇಯ. ಅಂದರೆ A M is equal to B M ಆದರೆ ಎ ಎಂ ಎಷ್ಟಿರ್ತದೆ, ಬಿ ಎಂ ಕೂಡ ಅಷ್ಟೇ ಆದರೆ ಈ ಒಂದು ರೇಖೆ ಎರಡು ಸಮಭಾಗಗಳಾಗಿ ವಿಭಾಗಿಸಿದಾಗ ಈ ಒಂದು ರೇಖೆ ಓ ಎಂ ಏನಾಗಿರ್ತದೆ, ಎ ಬಿಗೆ ಲಂಬವಾಗಿರ್ತದೆ, ಓ ಎಂ ಲಂಬ ಎ ಬಿ ಆಗಿರ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ. ಅದೇ ರೀತಿಯಾಗಿ ಪ್ರಮೇಯ ಒಂಬತ್ತು ಪಾಯಿಂಟ್ ಐದು, ವೃತ್ತದ ಸಮನಾದ ಜಾಗಳು ಕೇಂದ್ರದಿಂದ ಸಮಾನ ದೂರದಲ್ಲಿರುತ್ತದೆ ಅಂತ ಹೇಳ್ತದೆ. ಅಂದರೆ ಸಮನಾದ ಜಾಗಳು, ಒಂದು ವೃತ್ತದಲ್ಲಿ ಸಮನಾಗಿರ್ತಕ್ಕಂಥ ಜಾಗಳು, ಇಲ್ಲಿ ಎ ಬಿ ಒಂದು ಜಾ, ಅದು ಪಿ ಕ್ಯೂ ಜಾಕ್ಕೆ ಸಮನಾಗಿ ಇದೆ. ಎ ಬಿ ಜಾ ಪಿ ಕ್ಯೂ ಜಾಕ್ಕೆ ಸಮನಾಗಿ ಇದ್ದರೆ ಈ ಒಂದು ಎರಡು ಜಾಗಳು ಎ ಬಿ ಜಾ ಮತ್ತು ಪಿ ಕ್ಯೂ ಜಾಗಳು ವೃತ್ತ ಕೇಂದ್ರದಿಂದ ಸಮನಾಗಿರ್ತಕ್ಕಂಥ ದೂರದಲ್ಲಿರ್ತವೆ. ಅಂದರೆ ಓ ಎಂ ಎಷ್ಟಿರ್ತದೆ, ಓ ಎನ್ ಕೂಡ ಅಷ್ಟೇ ಇರ್ತದೆ, ಸಮನಾಗಿರ್ತಕ್ಕಂಥ ದೂರದಲ್ಲಿ ಈ ಒಂದು ಜಾಗಳು ಇರ್ತವೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ. ಆದ್ದರಿಂದ ಓ ಎಂ ಎಷ್ಟಿರ್ತದೆ, ಓ ಎನ್ ಕೂಡ ಅಷ್ಟೇ ಇರ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ. ಅದೇ ರೀತಿಯಾಗಿ ಪ್ರಮೇಯ ಒಂಬತ್ತು ಪಾಯಿಂಟ್ ಆರು, ವೃತ್ತ ಕೇಂದ್ರದಿಂದ ಸಮಾನ ದೂರದಲ್ಲಿರುವ ಜ್ಯಾಗಳು ಪರಸ್ಪರ ಸಮನಾಗಿರುತ್ತವೆ ಅಂತ ಹೇಳ್ತದೆ. ಅಂದರೆ ವೃತ್ತ ಕೇಂದ್ರದಿಂದ ಸಮನಾಗಿರ್ತಕ್ಕಂಥ ದೂರದಲ್ಲಿ ಈ ಒಂದು ಎ ಬಿ ಮತ್ತು ಪಿ ಕ್ಯೂ ಜ್ಯಾಗಳು ಇದ್ದಾಗ ಇಲ್ಲಿ ಓ ಎಂ ಎಷ್ಟಿರ್ತದೆ, ಓ ಎನ್ ಕೂಡ ಅಷ್ಟೇ ಇದ್ದಾಗ O M is equal to O N ಆದರೆ ಎ ಬಿ ಮತ್ತು ಪಿ ಕ್ಯೂ ಜ್ಯಾಗಳು ಏನಾಗಿರ್ತವೆ, ಒಂದಕ್ಕೊಂದು ಸಮನಾಗಿ ಇರ್ತವೆ ಅಂತೆ ಈ ಒಂದು ಪ್ರಮೇಯ ಒಂಬತ್ತು ಪಾಯಿಂಟ್ ಆರು ಹೇಳ್ತದೆ. ವಿದ್ಯಾರ್ಥಿಗಳೇ, ಈ ಪ್ರಮೇಯಗಳ ಆಧಾರದ ಮೇಲಿರುವ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ಇಲ್ಲಿ ಅಭ್ಯಾಸದಲ್ಲಿರ್ತಕ್ಕಂಥ ಮೊದಲನೇ ಸಮಸ್ಯೆ, ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ತ್ರಿಜ್ಯಗಳಿರುವ ಎರಡು ವೃತ್ತಗಳು ಪರಸ್ಪರ ಎರಡು ಬಿಂದುಗಳಲ್ಲಿ ಕತ್ತರಿಸುತ್ತವೆ. ಅವುಗಳ ಕೇಂದ್ರಗಳ ನಡುವಿನ ದೂರ ನಾಲ್ಕು ಸೆಂಟಿಮೀಟರ್ ಆದರೆ ಅವುಗಳ ಸಾಮಾನ್ಯ ಜ್ಯಾದ ಉದ್ದ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಎರಡು ವೃತ್ತಗಳು ಇದ್ದಾವೆ. ಒಂದು ಐದು ಸೆಂಟಿಮೀಟರ್ ತ್ರಿಜ್ಯ ಹೊಂದಿರತಕ್ಕಂಥ ಒಂದು ವೃತ್ತ, ಅದೇ ರೀತಿಯಾಗಿ ಇನ್ನೊಂದು ಮೂರು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಒಂದು ವೃತ್ತ. ಈ ಎರಡು ವೃತ್ತಗಳು ಎರಡು ಬಿಂದುಗಳಲ್ಲಿ ಕತ್ತರಿಸಿಕೊಂಡು ಹೋಗ್ತವೆ ಮತ್ತು ಈ ಎರಡು ವೃತ್ತಗಳ ವೃತ್ತ ಕೇಂದ್ರಗಳ ನಡುವಿನ ದೂರ ನಾಲ್ಕು ಸೆಂಟಿಮೀಟರ್ ಅಂತ ದತ್ತದಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಅದಕ್ಕೆ ಅನುಗುಣವಾಗಿ ನಾನು ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಎ ಕೇಂದ್ರ ಇರತಕ್ಕಂಥ ಐದು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಒಂದು ವೃತ್ತ, ಬಿ ಕೇಂದ್ರವನ್ನು ಹೊಂದಿರತಕ್ಕಂಥ ಮೂರು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಒಂದು ವೃತ್ತ. ಈ ಎರಡು ವೃತ್ತ ಕೇಂದ್ರಗಳ ನಡುವಿನ ದೂರ ನಾಲ್ಕು ಸೆಂಟಿಮೀಟರನ್ನು ಕೊಟ್ಟಿದ್ದಾನೆ. ಇಲ್ಲಿ ದೊಡ್ಡ ವೃತ್ತದ ತ್ರಿಜ್ಯ ಐದು ಸೆಂಟಿಮೀಟರ್ ಇದೆ ಮತ್ತು ಚಿಕ್ಕ ವೃತ್ತದ ತ್ರಿಜ್ಯ ಮೂರು ಸೆಂಟಿಮೀಟರ್ ಇದೆ. ಈ ಎರಡು ವೃತ್ತಗಳು ಪಿ ಮತ್ತು ಕ್ಯೂ ಬಿಂದುಗಳಲ್ಲಿ ಕತ್ತರಿಸಿಕೊಂಡು ಹೋಗ್ತವೆ. ಇಲ್ಲಿ ಸಾಮಾನ್ಯ ಜ್ಯಾ, ಇಲ್ಲಿ ಪಿ ಕ್ಯೂ ಅಂತಕ್ಕಂಥದ್ದು ಒಂದು ಸಾಮಾನ್ಯ ಜ್ಯಾ. ಎ ಕೇಂದ್ರ ಇರತಕ್ಕಂಥ ವೃತ್ತಕ್ಕೂ ಕೂಡ ಈ ಒಂದು ಪಿ ಕ್ಯೂ ಜ್ಯಾ ಇದೆ. ಅದೇ ರೀತಿಯಾಗಿ ಬಿ ಕೇಂದ್ರ ಇರತಕ್ಕಂಥ ಈ ಒಂದು ವೃತ್ತಕ್ಕೂ ಕೂಡ ಪಿ ಕ್ಯೂ ಒಂದು ಸಾಮಾನ್ಯ ಜ್ಯಾ ಇದೆ. ಈ ಒಂದು ಪಿ ಕ್ಯೂ ಜ್ಯಾದ ಉದ್ದವನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ನಾವು ಈ ಒಂದು ಚಿತ್ರವನ್ನು ಕೊಟ್ಟಿರ್ತಕ್ಕಂಥ ಬೆಲೆಗಳಿಗೆ ಅನುಗುಣವಾಗಿ ನಾವು ಚಿತ್ರವನ್ನು ಹಾಕ್ಕೊಂಡ್ರೆ ಈ ಒಂದು ಸಾಮಾನ್ಯ ಜ್ಯಾ ಬಿ ಕೇಂದ್ರ ಇರತಕ್ಕಂಥ ಮೂರು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ವೃತ್ತದ ಕೇಂದ್ರದ ಮೂಲಕ ಹಾದುಕೊಂಡು ಹೋಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪಿ ಕ್ಯೂ ಅಂತಕ್ಕಂಥ ಒಂದು ಸಾಮಾನ್ಯ ಜ್ಯಾ ಬಿ ಕೇಂದ್ರ ಇರತಕ್ಕಂಥ ವೃತ್ತದ ವ್ಯಾಸ ಕೂಡ ಆಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪಿ ಕ್ಯೂ ಉದ್ದದ ಬೆಲೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ A B is equal to ನಾಲ್ಕು ಸೆಂಟಿಮೀಟರ್. ಎ ಬಿ ಎರಡು ವೃತ್ತ ಕೇಂದ್ರಗಳ ನಡುವಿರತಕ್ಕಂಥ ದೂರ ನಾಲ್ಕು centimetre. A P is equal to ಐದು ಸೆಂಟಿಮೀಟರ್, ಅಂದರೆ ದೊಡ್ಡ ವೃತ್ತದ ತ್ರಿಜ್ಯ ಐದು ಸೆಂಟಿಮೀಟರ್ ಇದೆ. ಅದೇ ರೀತಿಯಾಗಿ P B is equal to ಮೂರು ಸೆಂಟಿಮೀಟರ್. ಇಲ್ಲಿ ಚಿಕ್ಕ ವೃತ್ತದ ತ್ರಿಜ್ಯ ಅದು ಮೂರು ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ, ಅದನ್ನು ನಾನು ಬರ್ಕೊಂಡಿದ್ದೀನಿ. ಎ ಮತ್ತು ಬಿ ಕೇಂದ್ರವುಳ್ಳ ಎರಡು ವೃತ್ತಗಳು ಪಿ ಮತ್ತು ಕ್ಯೂ ಬಿಂದುಗಳಲ್ಲಿ ಕತ್ತರಿಸುತ್ತವೆ. ಇಲ್ಲಿ ಎರಡು ವೃತ್ತಗಳು ಪಿ ಮತ್ತು ಕ್ಯೂ ಬಿಂದುಗಳಲ್ಲಿ ಕತ್ತರಿಸಿಕೊಂಡು ಹೋಗ್ತವೆ.
ಪಿ ಕ್ಯೂ ಸಾಮಾನ್ಯ ಜ ಆಗಿದೆ. ಇಲ್ಲಿ ಪಿ ಕ್ಯೂ ಏನಾಗಿದೆ? ಸಾಮಾನ್ಯ ಜ ಆಗಿದೆ. ಎರಡು ವೃತ್ತಗಳಿಗೂ ಇದು ಒಂದು ಸಾಮಾನ್ಯ ಜ. ಪಿ ಕ್ಯೂನ ಲಂಬಾರ್ಧಕ ರೇಖೆ ಎ ಬಿ ಆಗಿದೆ. ವಿದ್ಯಾರ್ಥಿಗಳೇ, ಈ ಪಿ ಕ್ಯೂಗೆ ಎ ಬಿ ಏನಾಗಿದೆ? ಲಂಬಾರ್ಧಕ ರೇಖೆಯಾಗಿದೆ. ಅಂದರೆ ಬಿ ಅಂತಕ್ಕಂಥ ಒಂದು ವೃತ್ತ ಮೂರು ಸೆಂಟಿಮೀಟರ್ ಇರ್ತಕ್ಕಂಥ ವೃತ್ತದ ಕೇಂದ್ರಕ್ಕೆ ಎ ಬಿ ಏನಾಗ್ತದೆ? ಲಂಬ ಆಗಿದೆ. ಅಂದರೆ ಪಿ ಕ್ಯೂವಿನ ಏನು ಮಾಡ್ತದೆ ಅದು ಎ ಬಿ ಎರಡು ಸಮಭಾಗಗಳನ್ನಾಗಿ ವಿಭಾಗಿಸ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪಿ ಕ್ಯೂನ ಲಂಬಾರ್ಧಕ ರೇಖೆ ಎ ಬಿ ಆಗಿದೆ. ಅಂದರೆ ಈ ಪಿ ಕ್ಯೂ ಅಂತಕ್ಕಂಥ ಈ ಒಂದು ಜಾದ ಲಂಬಾರ್ಧಕ ಎ ಬಿ ಆಗಿದೆ ವಿದ್ಯಾರ್ಥಿಗಳೇ. ಅಂದರೆ ಪಿ ಕ್ಯೂನ ಎರಡು ಸಮಭಾಗಗಳನ್ನಾಗಿ ಎ ಬಿ ಏನು ಮಾಡ್ತದೆ? ವಿಭಾಗಿಸ್ತದೆ. ಅಂದರೆ P B is equal to Q B ಆಗ್ತದೆ. ಪಿ ಬಿ ಎಷ್ಟಿರ್ತದೆ? ಕ್ಯೂ ಬಿ ಕೂಡ ಅಷ್ಟೇ ಇರ್ತದೆ. ಈ ಒಂದು ಸಾಮಾನ್ಯ ಜ ಈ ಒಂದು ಚಿಕ್ಕ ವೃತ್ತದ ಮೂರು ಸೆಂಟಿಮೀಟರ್ ಇರ್ತಕ್ಕಂಥ ಈ ಒಂದು ವೃತ್ತದ ವ್ಯಾಸ ಕೂಡ ಆಗ್ತದೆ ವಿದ್ಯಾರ್ಥಿಗಳೇ. ವ್ಯಾಸ ಆಗ್ತದೆ ಅಂದರೆ ಪಿ ಬಿ ಮೂರು ಸೆಂಟಿಮೀಟರ್ ಇದ್ದರೆ ಕ್ಯೂ ಬಿ ಕೂಡ ಮೂರು ಸೆಂಟಿಮೀಟರ್ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ P B is equal to Q B ಆಗ್ತದೆ. ಸಾಮಾನ್ಯ ಜಾದ ಉದ್ದವನ್ನು ನಾವು ಕಂಡುಹಿಡಿಯೋಣ. ಅಂದರೆ ಪಿ ಕ್ಯೂದ ಉದ್ದವನ್ನು ನಾವು ಕಂಡುಹಿಡಿಯೋಣ. P Q is equal to P B plus Q B ಆಗ್ತದೆ. P B plus Q B ಏನಾಗ್ತದೆ? ಅದು ಪಿ ಕ್ಯೂನ ಉದ್ದ ಆಗ್ತದೆ. This equal to P B ಎಷ್ಟಿದೆ? ಮೂರು ಸೆಂಟಿಮೀಟರ್ ಇದೆ. ಅದೇ ರೀತಿಯಾಗಿ ಕ್ಯೂ ಬಿ ಕೂಡ ಮೂರು ಸೆಂಟಿಮೀಟರ್ ಇದೆ. P B is equal to Q B ಆಗ್ತದೆ. ಈ ಪಿ ಬಿ ಅಂತಕ್ಕಂಥದ್ದು ಮೂರು ಸೆಂಟಿಮೀಟರ್ ಇದ್ದರೆ ಕ್ಯೂ ಬಿ ಕೂಡ ಮೂರು ಸೆಂಟಿಮೀಟರ್ ಇರ್ತದೆ. ಮೂರು ಪ್ಲಸ್ ಮೂರು ಎಷ್ಟಾಗ್ತದೆ? ಆರು ಸೆಂಟಿಮೀಟರ್ ಆಗ್ತದೆ. ಅಂದರೆ ಪಿ ಕ್ಯೂ ಸಾಮಾನ್ಯ ಜಾದ ಉದ್ದ ಆರು ಸೆಂಟಿಮೀಟರ್ ಅಂತ ನೀವು ಉತ್ತರವನ್ನು ಬರ್ತೀರಾ. ಎರಡನೇ ಸಮಸ್ಯೆ, ವೃತ್ತವೊಂದರ ಸಮವಾದ ಜಾಗಳು ಪರಸ್ಪರ ವೃತ್ತದಲ್ಲೇ ಛೇದಿಸಿದರೆ ಒಂದು ಜಾದ ಭಾಗಗಳು ಅದಕ್ಕೆ ಅನುರೂಪವಾದ ಮತ್ತೊಂದು ಜಾದ ಭಾಗಗಳಿಗೆ ಸಮ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಒಂದು ವೃತ್ತದಲ್ಲಿ ಪರಸ್ಪರ ಸಮನಾಗಿರ್ತಕ್ಕಂಥ ಜಾಗಳು ವೃತ್ತದಲ್ಲಿಯೇ ಛೇದಿಸಿಕೊಂಡು ಹೋದಾಗ ಆ ಒಂದು ಜಾದ ಭಾಗಗಳು ಏನಾಗಿರ್ತವೆ? ಅನುರೂಪ ಭಾಗಗಳು ಒಂದಕ್ಕೊಂದು ಸಮ ಅಂತ ನಾವು ಸಾಧಿಸಬೇಕಾಗಿದೆ. ಇಲ್ಲಿ ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ದತ್ತದಲ್ಲಿ ನಾವು ಬರ್ಕೊಳ್ತಾ ಹೋಗೋಣ. ದತ್ತ ಓ ಕೇಂದ್ರವಿರುವ ವೃತ್ತದಲ್ಲಿ, ಈ ಒಂದು ಓ ಕೇಂದ್ರ ಇರತಕ್ಕಂಥ ಈ ಒಂದು ವೃತ್ತದಲ್ಲಿ ಪರಸ್ಪರ ಸಮನಾಗಿರ್ತಕ್ಕಂಥ ಜಾಗಳು ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎ ಬಿ ಒಂದು ಜ, ಇನ್ನೊಂದು ಸಿ ಡಿ ಒಂದು ಜ. ಎ ಬಿ ಜ ಸಿ ಡಿ ಜಾಕ್ಕೆ ಸಮನಾಗಿ ಇದೆ ದತ್ತದಲ್ಲಿ ಕೊಟ್ಟಿದ್ದಾನೆ. ಈ ಎರಡು ಜಾಗಳು ಪಿ ಬಿಂದುವಿನಲ್ಲಿ ಏನಾಗಿದ್ದಾವೆ? ಛೇದಿಸಿಕೊಂಡು ಹೋಗಿದ್ದಾವೆ. ಜಾಗಳು ಪಿ ಬಿಂದುವಿನಲ್ಲಿ ಛೇದಿಸಿವೆ ಅಂತ ನೀವು ದತ್ತದಲ್ಲಿ ಬರಿತೀರಾ. ವಿದ್ಯಾರ್ಥಿಗಳೇ, ನಾವು ಏನನ್ನು ಸಾಧಿಸಬೇಕಾಗಿದೆ ಅಂದರೆ ಈ ಎರಡು ಜಾಗಗಳು ಏನಾಗಿದ್ದಾವೆ? ಪಿ ಬಿಂದುವಿನಲ್ಲಿ ಛೇದಿಸಿಕೊಂಡು ಹೋದಾಗ ಇಲ್ಲಿ ಉಂಟಾಗಿರ್ತಕ್ಕಂಥ ಭಾಗಗಳು ಅದು ಸಿ ಪಿ ಭಾಗ, ಪಿ ಬಿ ಭಾಗಕ್ಕೆ ಸಮನಾಗಿದೆ, ಎ ಎಂ ಭಾಗ ಡಿ ಎನ್ ಭಾಗಕ್ಕೆ ಸಮನಾಗಿದೆ, ಎಂ ಪಿ ಭಾಗ ಪಿ ಎನ್ ಭಾಗಕ್ಕೆ ಸಮನಾಗಿದೆ. ಈ ಥರ ನಾವು ಭಾಗಗಳು ಸಮನಾಗಿ ಇದ್ದಾವೆ ಅಂತ ನಾವು ತೋರಿಸ್ಬೇಕಾಗಿದೆ. ಈ ಒಂದು ಬೆಲೆಗಳನ್ನು ನಾನು ಸಾಧನೆಯಲ್ಲಿ ನಾನು ಬರಿತಾ ಇದ್ದೀನಿ. A M is equal to D N ಅಂದರೆ ಎ ಎಮ್ ಅಂತಕ್ಕಂಥ ಒಂದು ಭಾಗ ಡಿ ಎನ್ ಭಾಗಕ್ಕೆ ಸಮನಾಗಿ ಇದೆ ಅಂತ ನಾವು ತೋರಿಸ್ಬೇಕಾಗಿದೆ. ಅದೇ ರೀತಿಯಾಗಿ M P is equal to N P ಅಂದರೆ ಎಂ ಪಿ ಭಾಗ ಎನ್ ಪಿ ಭಾಗಕ್ಕೆ ಸಮನಾಗಿದೆ ಅಂತ ನಾವು ತೋರಿಸ್ಬೇಕಾಗಿದೆ. A P is equal to D P, ಇಲ್ಲಿ ಎ ಪಿ ಭಾಗ ಡಿ ಪಿ ಭಾಗಕ್ಕೆ ಸಮನಾಗಿದೆ ಅಂತ ನಾವು ತೋರಿಸ್ಬೇಕಾಗಿದೆ. C P is equal to B P, C P ಭಾಗ ಬಿ ಪಿ ಭಾಗಕ್ಕೆ ಸಮನಾಗಿ ಇದೆ ಅಂತ ನಾವು ತೋರಿಸ್ಬೇಕಾಗಿದೆ. ಈ ಬೆಲೆಗಳನ್ನು ನಾನು ಸಾಧನೆಯಲ್ಲಿ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ರಚನೆಯನ್ನು ನಾವು ಮಾಡ್ಕೊಳ್ಳೋಣ. ಓ ಎಂ ಲಂಬ ಎ ಬಿ ಅಂದರೆ ಎ ಬಿ ಜಾಕ್ಕೆ ನಾನು ಕೇಂದ್ರದಿಂದ ಓ ಎಂ ಅಂತಕ್ಕಂಥ ಒಂದು ಲಂಬವನ್ನು ನಾನು ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಓ ಎನ್ ಲಂಬ ಸಿ ಡಿ, ಇಲ್ಲಿ ಓ ಎನ್ ಅಂತಕ್ಕಂಥ ಒಂದು ಲಂಬ ಕೇಂದ್ರದಿಂದ ಸಿ ಡಿ ಜಾಕ್ಕೆ ನಾನು ಒಂದು ಲಂಬವನ್ನು ಹಾಕ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಇಲ್ಲಿ ಓ ಪಿಯನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಕೇಂದ್ರದಿಂದ ಇಲ್ಲಿ ವಿದ್ಯಾರ್ಥಿಗಳೇ ಎರಡು ಜಾಗಗಳು ಏನು ಒಂದನ್ನೊಂದು ಛೇದಿಸ್ಕೊಂಡು ಹೋಗಿದ್ದಾವೆ ಆ ಬಿಂದುಕ್ಕೆ ನಾನು ಸೇರಿಸಿದ್ದೀನಿ. ಇಲ್ಲಿ ರಚನೆಯಲ್ಲಿ ನಾನು ಇದನ್ನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ಸಾಧನೆಯನ್ನು ನಾವು ಮಾಡೋಣ. ಇಲ್ಲಿ A B is equal to C D, A B ಅಂತಕ್ಕಂಥ ಒಂದು ಜಾ ಸಿ ಡಿ ಜಾಕ್ಕೆ ಸಮನಾಗಿದೆ, ದತ್ತದಲ್ಲಿ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎ ಬಿಯ ಅರ್ಧ, ಎ ಬಿ ಅಂತಕ್ಕಂಥದ್ದನ್ನು ನಾವು ಅರ್ಧ ಭಾಗ ಮಾಡಿದಾಗ ಅದೇನಾಗ್ತದೆ, ಎ ಎಮ್ ಆಗ್ತದೆ. ವಿದ್ಯಾರ್ಥಿಗಳೇ, ಓ ಎಂ ಅಂತಕ್ಕಂಥ ಒಂದು ಲಂಬ ಕೇಂದ್ರದಿಂದ ನಾವು ಜಾಕ್ಕೆ ಎಳೆದಿರ್ತಕ್ಕಂಥ ಒಂದು ಲಂಬ ಆ ಒಂದು ಜಾವನ್ನು ಏನು ಮಾಡ್ತದೆ, ಎರಡು ಸಮಭಾಗಗಳನ್ನಾಗಿ ವಿಭಾಗಿಸ್ತದೆ. ಅಂದರೆ ಎ ಬಿಯ ಅರ್ಧ ಅದೆಷ್ಟಿರ್ತದೆ, ಎ ಎಮ್ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎ ಬಿಯ ಅರ್ಧ ಎ ಎಮ್ ಆಗ್ತದೆ is equal to. ಅದೇ ರೀತಿಯಾಗಿ ಸಿ ಡಿ ಏನಾಗಿದೆ, ಎ ಬಿಗೆ ಸಮನಾಗಿದೆ. ಸಿ ಡಿಯ ಅರ್ಧ ವಿದ್ಯಾರ್ಥಿಗಳೇ, ಸಿ ಡಿ ಅಂತಕ್ಕಂಥ ಒಂದು ಜ ಇದರ ಅರ್ಧ ಅಂದರೆ ಎಷ್ಟಾಗ್ತದೆ, ಅದು ಡಿ ಎನ್ ಆಗ್ತದೆ. ಯಾಕಂದರೆ ಈ ಒಂದು ಸಿ ಡಿ ಜಾಕ್ಕೆ ವೃತ್ತ ಕೇಂದ್ರದಿಂದ ಎಳೆದಿರ್ತಕ್ಕಂಥ ಒಂದು ಲಂಬ ಈ ಒಂದು ಸಿ ಡಿ ಜಾವನ್ನು ಅರ್ಧಿಸುತ್ತದೆ. ಇದು ಪ್ರಮೇಯ ಹೇಳ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಸಿ ಡಿಯ ಅರ್ಧ ಅದು ಡಿ ಎನ್ ಆಗ್ತದೆ. ಅಂದರೆ ಎ ಎಮ್ ಅಂತಕ್ಕಂಥದ್ದು ಡಿ ಎನ್ಗೆ ಏನಾಗ್ತದೆ, ಸಮ ಆಗ್ತದೆ. ಅಂದರೆ ಎ ಎಮ್ ಅದು ಡಿ ಎನ್ಗೆ ಡಿ ಎನ್ಗೆ ಏನಾಗ್ತದೆ, ಸಮ ಆಗ್ತದೆ. ಈ ಒಂದು ಸಮೀಕರಣಕ್ಕೆ ನಾನು ಒಂದನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. A M is equal to D N ಅಂತ ನಾವು ಸಾಧಿಸ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ತ್ರಿಭುಜ ಎಮ್ ಒ ಪಿ, ತ್ರಿಭುಜ ಎಮ್ ಒ ಪಿ ಈ ಚಿಕ್ಕದಾಗಿರ್ತಕ್ಕಂಥ ಈ ಒಂದು ತ್ರಿಭುಜ, ಅದೇ ರೀತಿಯಾಗಿ ತ್ರಿಭುಜ ಎನ್ ಒ ಪಿಗಳಲ್ಲಿ ತ್ರಿಭುಜ ಎನ್ O P ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜ, ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆ ಮಾಡೋಣ. ಈ ಎರಡು ತ್ರಿಭುಜಗಳನ್ನು ಸರ್ವಸಮ ತ್ರಿಭುಜಗಳಂತ ನಾವು ತೋರಿಸೋಣ. ಇಲ್ಲಿ ವಿದ್ಯಾರ್ಥಿಗಳೇ, O M is equal to O N ಆಗ್ತದೆ. ಓ ಎಂ ಲಂಬ ಅದು ಓ ಎನ್ ಲಂಬಕ್ಕೆ ಏನಾಗ್ತದೆ? ಸಮನಾಗಿರ್ತದೆ. ಪ್ರಮೇಯ ಒಂಬತ್ತು ಪಾಯಿಂಟ್ ಐದು ಏನನ್ನು ಹೇಳ್ತದೆ ಅಂದರೆ, ಸಮನಾಗಿರ್ತಕ್ಕಂಥ ಜಾಗಗಳು ವೃತ್ತ ಕೇಂದ್ರದಿಂದ ಸಮನಾಗಿರ್ತಕ್ಕಂಥ ದೂರದಲ್ಲಿ ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ O M is equal to O N ಆಗ್ತದೆ. ಅದೇ ರೀತಿಯಾಗಿ ಕೋನ ಒಂದು ಕೋನ ಎರಡಕ್ಕೆ ಸಮ ಆಗ್ತದೆ. ಕೋನ ಒಂದು ತೊಂಬತ್ತು ಡಿಗ್ರಿ ಇರ್ತದೆ, ಕೋನ ಎರಡು ಕೂಡ ತೊಂಬತ್ತು ಡಿಗ್ರಿ ಇರ್ತದೆ. ಯಾಕಂದರೆ ನಾವು ರಚನೆಯನ್ನು ಮಾಡ್ಕೊಂಡಿದ್ದೀವಿ, ಜಾಗಳಿಗೆ ಲಂಬವನ್ನು ಹಾಕ್ಕೊಂಡಿದ್ದೀವಿ ವೃತ್ತ ಕೇಂದ್ರದಿಂದ. ಆದ್ದರಿಂದ ಒಂದನೇ ಕೋನ ಎರಡನೇ ಕೋನಕ್ಕೆ ಸಮ ಆಗ್ತದೆ, ಯಾಕಂದರೆ ತೊಂಬತ್ತು ಡಿಗ್ರಿ. ಅದೇ ರೀತಿಯಾಗಿ O P is equal to O P. O P ಅಂತಕ್ಕಂಥದ್ದು ಉಭಯ ಸಾಮಾನ್ಯ ಬಾಹು ಆಗ್ತದೆ. ಆದ್ದರಿಂದ ಸಾಮಾನ್ಯ ಬಾಹು ಅಂತ ನೀವು ಬರಿತೀರಾ. ವಿದ್ಯಾರ್ಥಿಗಳೇ, ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆ ಮಾಡಿದಾಗ ಇಲ್ಲಿ ಎರಡು ಬಾಹುಗಳು ಸಮನಾಗಿದ್ದಾವೆ, ಒಂದು ಕೋನ ಸಮನಾಗಿದೆ. ಆದ್ದರಿಂದ ಬಾಕೋ ಬಾ ನಿಯಮದ ಪ್ರಕಾರ, ಬಾಹು ಕೋನ ಬಾಹು ನಿಯಮದ ಪ್ರಕಾರ ತ್ರಿಭುಜ ಎಂ ಒ ಪಿ, ತ್ರಿಭುಜ ಎಂ ಒ ಪಿ ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜ ಸರ್ವಸಮ ತ್ರಿಭುಜ ಎನ್ ಒ ಪಿ ಆಗ್ತದೆ, ತ್ರಿಭುಜ ಎನ್ ಒ ಪಿ ಆಗ್ತದೆ. ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳು ಆಗ್ತವೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಎಂ ಪಿ ಏನಾಗ್ತದೆ? ಎನ್ ಪಿಗೆ ಸಮ ಆಗ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ಈ ಎರಡು ತ್ರಿಭುಜಗಳು ಸರ್ವಸಮ ಅಂತ ನಾವು ತೋರಿಸಿದ್ದೀವಿ. ಎಂ ಪಿ ಅದು ಎನ್ ಪಿ ಭಾಗಕ್ಕೆ ಸಮ ಆಗ್ತದೆ, ಯಾಕಂದರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಆಗ್ತವೆ. M P is equal to N P ಆಗ್ತದೆ. M P is equal to N P ಅಂತ ನಾವು ಸಾಧಿಸ್ಕೊಂಡಿದ್ದೀವಿ. ಇದಕ್ಕೆ ನಾನು ಎರಡನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ಇಲ್ಲಿ ಒಂದನೇ ಸಮೀಕರಣ ಮತ್ತು ಎರಡನೇ ಸಮೀಕರಣಗಳನ್ನು ನಾವು ಕೂಡಿಸೋಣ. ಇಲ್ಲಿ ಎಡಭಾಗ ಎಡಭಾಗ ಕೂಡಿಸ್ತೀರಾ ಮತ್ತು ಬಲಭಾಗ ಬಲಭಾಗವನ್ನು ಕೂಡಿಸ್ತೀರಾ. ಇಲ್ಲಿ ಒಂದನೇ ಸಮೀಕರಣದಲ್ಲಿ A M A M plus ಎರಡನೇ ಸಮೀಕರಣದಲ್ಲಿ ಎಡಭಾಗದಲ್ಲಿ ಎಂ ಪಿ ಇದೆ, ಎಂ ಪಿಯನ್ನು ಕೂಡಿಸ್ಕೊಂಡಿದ್ದೀನಿ, ಎಡಭಾಗ ಎಡಭಾಗ ಕೂಡಿಸ್ಕೊಂಡಿದ್ದೀವಿ, is equal to D N plus N P. ಇಲ್ಲಿ ಎಡಭಾಗ ಎಡಭಾಗ ಕೂಡಿಸ್ಕೊಂಡಿದ್ದೀವಿ, ಬಲಭಾಗ ಬಲಭಾಗವನ್ನು ಕೂಡಿಸ್ಕೊಂಡಿದ್ದೀವಿ. ಇಲ್ಲಿ A M plus M P, ಇಲ್ಲಿ A M plus M P ಅಂದರೆ ಅದೇನಾಗ್ತದೆ? ಎ ಪಿ ಅಂತ ನಾವು ಬರೆದುಕೊಳ್ಳಬಹುದು. ಆದ್ದರಿಂದ A M plus M P ಬದಲಾಗಿ ನಾನು ಎ ಪಿ ಅಂತ ನಾನು ಬರ್ಕೊಂಡಿದ್ದೀನಿ, is equal to D N plus N P. ಇಲ್ಲಿ D N plus N P ಅಂದರೆ ಡಿ ಪಿ ಅಂತ ನಾವು ಬರೆದುಕೊಳ್ಳಬಹುದು. ಆದ್ದರಿಂದ D N plus N P ಬದಲಾಗಿ ನಾನು ಡಿ ಪಿ ಅಂತ ನಾನು ಬರ್ಕೊಂಡಿದ್ದೀನಿ. A P is equal to D P, A P is equal to D P ಅಂತ ನಾವು ಸಾಧಿಸ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, A B is equal to C D, A B ಅಂತಕ್ಕಂಥದ್ದು ಸಿ ಡಿ, ಈ ಎರಡು ಜಾಗಗಳು ಒಂದಕ್ಕೊಂದು ಸಮನಾಗಿದ್ದಾವೆ. ಇಲ್ಲಿ ಸಮನಾಗಿರ್ತಕ್ಕಂಥ ಬೆಲೆಗಳಲ್ಲಿ ಸಮನಾಗಿರ್ತಕ್ಕಂಥ ಬೆಲೆಗಳನ್ನು ನಾವು ಕಳೆದಾಗ ಎ ಬಿಯಲ್ಲಿ ನಾನು ಎ ಪಿಯನ್ನು ನಾನು ಕಳೀತಾ ಇದ್ದೀನಿ, ಅದೇ ರೀತಿಯಾಗಿ ಸಿ ಡಿಯಲ್ಲಿ ನಾನು ಡಿ ಪಿಯನ್ನು ನಾನು ಕಳೀತಾ ಇದ್ದೀನಿ. ಸಮನಾಗಿರ್ತಕ್ಕಂಥ ಅಂಶಗಳಿಂದ ಸಮನಾಗಿರ್ತಕ್ಕಂಥ ಅಂಶಗಳನ್ನು ನಾವು ತೆಗೆದಾಗ ಕಳೆದಾಗ ಬರ್ತಕ್ಕಂಥ ಬೆಲೆಗಳು ಒಂದಕ್ಕೊಂದು ಸಮನಾಗಿ ಇರ್ತವೆ. ಇಲ್ಲಿ ಎ ಬಿಯಲ್ಲಿ ಎ ಪಿಯನ್ನು ಕಳೀತಾ ಇದ್ದೀನಿ, ಸಿ ಡಿಯಲ್ಲಿ ನಾನು ಡಿ ಪಿಯನ್ನು ಕಳೀತಾ ಇದ್ದೀನಿ. A B minus A P, A ಬಿಯಲ್ಲಿ A ಪಿಯನ್ನು ನಾವು ಕಳೆದರೆ ನಮಗೆ ಇನ್ನು ಉಳಿದಿರ್ತಕ್ಕಂಥ ಭಾಗ ಬಿ ಪಿ ಉಳಿತದೆ. B P is equal to C ಡಿಯಲ್ಲಿ D ಪಿಯನ್ನು ಕಳೆದಾಗ, ಸಿ ಡಿಯಲ್ಲಿ ಡಿ ಪಿಯನ್ನು ನಾವು ಕಳೆದಾಗ ಇನ್ನು ಉಳಿದಿರ್ತಕ್ಕಂಥದ್ದು ಸಿ ಪಿ ಭಾಗ ಉಳಿತದೆ, ಸಿ ಪಿ ಭಾಗ ಉಳಿತದೆ. ಅದೇ ರೀತಿಯಾಗಿ C P is equal to B P, C P is equal to B P ಆಗ್ತದೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ವೃತ್ತವೊಂದರ ಸಮವಾದ ಜಾಗಳು ಪರಸ್ಪರ ವೃತ್ತದಲ್ಲೇ ಛೇದಿಸಿದರೆ ಒಂದು ಜಾದ ಭಾಗಗಳು ಅದಕ್ಕೆ ಅನುರೂಪವಾದ ಮತ್ತೊಂದು ಜಾದ ಭಾಗಗಳಿಗೆ ಸಮ ಎಂದು ನಾವು ಸಾಧಿಸಿದ್ದೇವೆ. ಮೂರನೇ ಪ್ರಶ್ನೆ, ಒಂದು ವೃತ್ತದ ಸಮಜ್ಯಾಗಳು ಪರಸ್ಪರ ವೃತ್ತದೊಳಗೆ ಛೇದಿಸಿದರೆ ಛೇದಕ ಬಿಂದುವನ್ನು ಕೇಂದ್ರಕ್ಕೆ ಸೇರಿಸುವ ರೇಖೆಯು ಜಾಗಳೊಂದಿಗೆ ಸಮನಾದ ಕೋನಗಳನ್ನು ಉಂಟುಮಾಡುತ್ತವೆ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಒಂದು ವೃತ್ತದಲ್ಲಿ ಸಮನಾಗಿರ್ತಕ್ಕಂಥ ಜಾಗಳು ವೃತ್ತದೊಳಗೆ ಛೇದಿಸಿಕೊಂಡು ಹೋದಾಗ ಈ ಒಂದು ಛೇದಕ ಬಿಂದುವಿನಿಂದ ಕೇಂದ್ರಕ್ಕೆ ಸೇರಿಸ್ತಕ್ಕಂಥ ಈ ಒಂದು ರೇಖೆ ಮತ್ತು ಆ ಒಂದು ಜಾಗಳ ನಡುವೆ ಉಂಟಾಗಿರ್ತಕ್ಕಂಥ ಕೋನಗಳು, ಈ ಎರಡು ಕೋನಗಳು ಒಂದಕ್ಕೊಂದು ಸಮನಾಗಿ ಇರ್ತವೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಇಲ್ಲಿ ಓ ಪಿ ಎಂ ಅಂತಕ್ಕಂಥ ಈ ಕಡೆ ಇರ್ತಕ್ಕಂಥ ಒಂದು ಕೋನ, ಅದೇ ರೀತಿಯಾಗಿ ಓ ಪಿ ಎನ್ ಅಂತಕ್ಕಂಥ ಈ ಕಡೆ ಇರ್ತಕ್ಕಂಥ ಕೋನ, ಎರಡು ಕೋನಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ ಅಂತ ನಾವು ತೋರಿಸಬೇಕಾಗಿದೆ. ಆದ್ದರಿಂದ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ನಾನಿಲ್ಲಿ ಬರ್ತಾ ಇದ್ದೀನಿ, ದತ್ತದಲ್ಲಿ ಬರ್ತಾ ಇದ್ದೀನಿ. ಓ ಕೇಂದ್ರವಿರುವ ವೃತ್ತದಲ್ಲಿ, ಈ ಒಂದು ಓ ಕೇಂದ್ರ ಇರತಕ್ಕಂಥ ಈ ಒಂದು ವೃತ್ತದಲ್ಲಿ ಎರಡು ಸಮನಾಗಿರ್ತಕ್ಕಂಥ ಜಾಗಳು ಅಂತ ಕೊಟ್ಟಿದ್ದಾನೆ. ಅಂದರೆ ಎ ಬಿ ಒಂದು ಜಾ ಮತ್ತು ಸಿ ಡಿ ಒಂದು ಜಾ, ಈ ಎರಡು ಜಾಗಳು ಒಂದಕ್ಕೊಂದು ಸಮನಾಗಿದ್ದಾವೆ. ಈ ಎರಡು ಜಾಗಳು ವೃತ್ತದೊಳಗೆ ಛೇದಿಸಿಕೊಂಡು ಹೋಗಿದ್ದಾವೆ. ಅಂದರೆ ಪಿ ಬಿಂದುವಿನಲ್ಲಿ ಏನಾಗಿದ್ದಾವೆ, ಎರಡು ಜಾಗಳು ಛೇದಿಸಿಕೊಂಡು ಹೋಗಿದ್ದಾವೆ. ಆದ್ದರಿಂದ A B is equal to C D ಜಾಗಳು P ಬಿಂದುವಿನಲ್ಲಿ ಛೇದಿಸಿವೆ. ಈ ಒಂದು ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ನಾನು ದತ್ತದಲ್ಲಿ ಬರ್ಕೊಂಡಿದ್ದೀನಿ. ನಾವೇನು ಸಾಧನೀಯ ಮಾಡಬೇಕಂದ್ರೆ ಇಲ್ಲಿ ಒ ಪಿ ಎಂ, ಇಲ್ಲಿ ಒ ಪಿ ಎಂ ಈ ಒಂದು ಛೇದಕ ಬಿಂದುವಿನಿಂದ ಕೇಂದ್ರಕ್ಕೆ ಸೇರಿಸ್ತಕ್ಕಂಥ ಈ ಒಂದು ರೇಖೆ ಮತ್ತು ಜಾಗಳ ನಡುವಿರತಕ್ಕಂಥ ಈ ಕೋನಗಳು ಸಮ ಎಂದು ನಾವು ತೋರಿಸಬೇಕಾಗಿದೆ. ಅಂದರೆ ಕೋನ ಒ ಪಿ ಎಂ ಅದು ಕೋನ ಒ ಪಿ ಎನ್ಗೆ ಸಮ ಇದೆ ಅಂತ ನಾವು ತೋರಿಸಬೇಕಾಗಿದೆ. ಇದನ್ನು ನಾನು ಸಾಧನೀಯದಲ್ಲಿ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ರಚನೆಯನ್ನು ನಾವು ಮಾಡ್ಕೊಳ್ಳೋಣ. ಒ ಎಂ ಲಂಬ ಎ ಬಿ, ಎ ಬಿ ಜಾಕ್ಕೆ ನಾನು ಒ ಎಂ ಅಂತಕ್ಕಂಥ ಒಂದು ಲಂಬವನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಒ ಎನ್ ಲಂಬ ಸಿ ಡಿ, ಈ ಒಂದು ಸಿ ಡಿ ಜಾಕ್ಕೆ ಒ ಎನ್ ಅಂತಕ್ಕಂಥ ಒಂದು ಲಂಬವನ್ನು ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ರಚನೆಯಲ್ಲಿ ನಾನು ಬರ್ಕೊಂಡಿದ್ದೀನಿ. ನಾವೀಗ ಸಾಧನೆಯನ್ನು ಮಾಡೋಣ. ಸಾಧನೆ ತ್ರಿಭುಜ ಒ ಎಂ ಪಿ, ತ್ರಿಭುಜ ಒ ಎಂ ಪಿ ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜ, ಅದೇ ರೀತಿಯಾಗಿ ತ್ರಿಭುಜ ಓ ಎನ್ ಪಿ, ತ್ರಿಭುಜ ಓ ಎನ್ ಪಿ ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜ, ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆ ಮಾಡೋಣ. ಈ ಎರಡು ತ್ರಿಭುಜಗಳನ್ನು ನಾವು ಸರ್ವಸಮ ತ್ರಿಭುಜಗಳಂತ ನಾವು ತೋರಿಸೋಣ. ಇಲ್ಲಿ ಕೋನ O M P is equal to ಕೋನ ಓ ಎನ್ ಪಿ. ಇಲ್ಲಿ ಕೋನ ಓ ಎಂ ಪಿ ಎಷ್ಟು ಡಿಗ್ರಿ ಇದೆ? ತೊಂಬತ್ತು ಡಿಗ್ರಿ ಇದೆ. ಅದೇ ರೀತಿಯಾಗಿ ಕೋನ ಓ ಎನ್ ಪಿ ಕೂಡ ತೊಂಬತ್ತು ಡಿಗ್ರಿ ಇದೆ. ರಚನೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಆದ್ದರಿಂದ ಈ ಎರಡು ಕೋನಗಳು ಒಂದಕ್ಕೊಂದು ಸಮನಾಗಿರ್ತವೆ. ಯಾಕಂದರೆ ರಚನೆಯನ್ನು ನಾವು ಮಾಡ್ಕೊಂಡಿದ್ದೀವಿ, ಅದು ತೊಂಬತ್ತು ಡಿಗ್ರಿ. ಲಂಬವನ್ನು ನಾವು ಹಾಕ್ಕೊಂಡಿದ್ದೀವಿ ವೃತ್ತ ಕೇಂದ್ರದಿಂದ ಈ ಎರಡು ಜಾಗಗಳಿಗೆ. ಅದೇ ರೀತಿಯಾಗಿ O M is equal to O N. ಇಲ್ಲಿ ಓ ಎಂ ಏನಾಗ್ತದೆ, ಓ ಎನ್ಗೆ ಏನಾಗ್ತದೆ, ಸಮ ಇರ್ತದೆ. ಸಮನಾಗಿರ್ತಕ್ಕಂಥ ಜಾಗಗಳು ವೃತ್ತ ಕೇಂದ್ರದಿಂದ ಸಮನಾದ ದೂರದಲ್ಲಿ ಇರ್ತವೆ, ಪ್ರಮೇಯ ಹೇಳ್ತದೆ ಒಂಬತ್ತು ಪಾಯಿಂಟ್ ಐದು. ಆದ್ದರಿಂದ O M is equal to O N ಆಗ್ತದೆ. ಅದೇ ರೀತಿಯಾಗಿ O P is equal to O P. O P ಅಂತಕ್ಕಂಥದ್ದು ಸಾಮಾನ್ಯ ಬಾಹು ಆಗ್ತದೆ, ಉಭಯ ಸಾಮಾನ್ಯ ಬಾಹು, ಸಾಮಾನ್ಯ ಬಾಹು ಆಗ್ತದೆ. ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆ ಮಾಡಿದಾಗ ಇಲ್ಲಿ ಎರಡು ಬಾಹುಗಳು ಒಂದು ಕೋನ ಏನಾಗಿದೆ, ಸಮನಾಗಿ ಇದೆ. ಆದ್ದರಿಂದ ಬಾಹು ಕೋನ ಬಾಹು ಸಿದ್ಧಾಂತದ ಪ್ರಕಾರ ತ್ರಿಭುಜ ಓ ಎಂ ಪಿ, ತ್ರಿಭುಜ ಓ ಎಂ ಪಿ ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜ ಸರ್ವಸಮ ತ್ರಿಭುಜ ಓ ಎನ್ ಪಿ ಆಗ್ತದೆ, ತ್ರಿಭುಜ ಓ ಎನ್ ಪಿ ಆಗ್ತದೆ. ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳು ಆಗ್ತವೆ. ವಿದ್ಯಾರ್ಥಿಗಳೇ, ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಂದರೆ ಈ ಎರಡು ತ್ರಿಭುಜದ ಅನುರೂಪ ಅಂಶಗಳೇನಾಗ್ತವೆ, ಒಂದಕ್ಕೊಂದು ಸಮ ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ
ಕೋನ ಓ ಪಿ ಎಂ ಕೋನ ಓ ಪಿ ಎಂ
ಈ ಕಡೆ ಇರ್ತಕ್ಕಂಥ ಕೋನ ಅದು ಸಮನಾಗಿರ್ತದೆ ಕೋನ ಓ ಪಿ ಎನ್, ಕೋನ ಓ ಪಿ ಎನ್ಗೆ ಏನಾಗಿರ್ತದೆ, ಸಮನಾಗಿ ಇರ್ತದೆ. ಯಾಕಂದರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಆಗ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ O P M is equal to ಕೋನ ಓ ಪಿ ಎನ್ ಅಂತ ನೀವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.